ಇವಾಗ ಅವನನ್ನ ಅಮಾಯಕ ಅಮಾಯಕ ಅಂತ ತೋರಿಸ್ತಾರಲ್ವಾ, ಅಮಾಯಕ ಮಾಡೋ ಕೆಲಸನ ಅದು? ಒಬ್ಬ ಹೆಣ್ಣಿಗೆ ಬೇಡದಿರೋ ಫೋಟೋನ ಕಳಿಸ್ತಾನೆ ಇದ್ರೆ ಅವನು ಅಮಾಯಕ ಹೇಗಾಗ್ತಾನೆ? ಅವನು ತಪ್ಪು ಮಾಡಿದ್ದ, ಅದಕ್ಕೆ ಅವ್ರು ಕಳಿಸಿದ್ರು ಅನ್ನೋದನ್ನ ಯಾಕೆ ಹೈಲೈಟ್ ಮಾಡಲ್ಲ? ಅಮಾಯಕ ಅಂತ ಮೆನ್ಷನ್ ಮಾಡಬಾರ್ದು ಅದನ್ನ. ಅವನು ಅಮಾಯಕ ಅಲ್ಲ. ಅಮಾಯಕ ಆಗಿದ್ದಿದ್ರೆ ಅವ್ನು ಇಲ್ಲಿಗೆ ಬಂದು ಅವ್ನ ಪ್ರಾಣ ಕಳ್ಕೊತಾ ಇರಲಿಲ್ಲ. ಈಗ ಲಕ್ಷಾಂತರ ಜನ ಕಾಮೆಂಟ್ ಮಾಡ್ತಾರೆ, ಎಲ್ರಿಗೂ ಉತ್ತರ ಕೊಡ್ದೇನೆ ಇದು ಒಂದಕ್ಕೇನೆ ಉತ್ತರ ಕೊಡೋದಕ್ಕೆ ಅಂತ ಕರ್ಸಿದ್ದಾರೆ ಅವರು ಅಂದ್ರೆ ಅವನಿಂದ ಎಷ್ಟು ಟಾರ್ಚರ್ ಅವ್ರಿಗಾಗಿರ್ಬೋದು.
ಎಷ್ಟು ಟಾರ್ಚರ್ ಕೊಟ್ಟು
ಯಾಕಂದ್ರೆ ನಾವು ಇವಾಗ ನಾವು ಮಾತಾಡೋದು ಒಂದು ಕಮೆಂಟಲ್ಲಿ ಬಾಕ್ಸಲ್ಲಿ ಹಾಕೇ ಹಾಕ್ತಾರೆ. ಸೊ ಅಂಥದ್ರಲ್ಲಿ ಅತಿರೇಕಕ್ಕೆ ಹೋಗಿದೆ ಇದು ಅಂದ್ರೆ ಅವ್ನು ಇನ್ ಯಾವ ಲೆವೆಲ್ಗೆ ಟಾರ್ಚರ್ ಮಾಡಿದ್ದ. ಸೊ ಅವನ ಅಮಾಯಕ ಅಲ್ಲ.
ಕಿಡ್ನಾಪ್ ಆಗಿಲ್ಲ ಇದು, ಕರ್ಕೊಂಡ್ ಬಂದಿರೋ.
ಮತ್ತೆ ಇನ್ನೊಂದು ಮ್ಯಾಮ್, ಕಿಡ್ನಾಪು ಕಿಡ್ನಾಪು ಅಂತ ಹೇಳ್ತಾರಲ್ಲ, ಅವ್ನಿಗೆ ಹೇಳಿನೇ ಕರ್ಕೊಂಡು ಬಂದಿರೋದಲ್ವಾ? ಈ ಥರ ಮಾತಾಡಿದ್ಯಾ, ನೀನು ತಪ್ಪಾಯ್ತು ಅಂತ ಕ್ಷಮೆ ಕೇಳು ಅಂತ. ಅದೊಂದು ಅಮಾಯಕ ಅನ್ನೋ ಪದ ಮತ್ತೆ ಕಿಡ್ನಾಪು ಇದೆರಡೂ ಬಳಸಬಾರ್ದು. ಕಿಡ್ನಾಪ್ ಮಾಡಿಲ್ಲ, ಹೇಳಿನೇ ಅವನನ್ನ ಕರ್ಕೊಂಡು ಬಂದಿದ್ದಾರೆ. ಕಿಡ್ನಾಪ್ ಅನ್ನೋದೇ ಆಗಿದ್ರೆ ಅವನಲ್ಲೆಲ್ಲೋ ನಿಲ್ಸಿ ಸ್ನ್ಯಾಕ್ಸ್ ಕೊಡ್ಸಿದ್ರು ಅಂತ ಹೇಳಿದ್ರಲ್ವಾ, ಸೊ ಅವ್ನು ಅವಾಗ ಬಡ್ಕೋಬೋದಿತ್ತಲ್ಲ, ಅವನು ನಾನು ಸೇವ್ ಮಾಡ್ಕೊಳ್ಳೋದಕ್ಕೆ ನಾಲ್ಕಾರು ಜನದನ್ನ ಕೂಗ್ಬೋದಿತ್ತಲ್ಲ ಕಿಡ್ನಾಪ್ ಮಾಡ್ತಿದ್ದಾರೆ ಅಂತ. ಅವನನ್ನು ಹೇಳೇ ಕರ್ಕೊಂಡು ಬಂದಿರೋದ್ರಿಂದ ಇದು ಕಿಡ್ನಾಪ್ ಅಲ್ಲ, ಮತ್ತೆ ಅವನ ಅಮಾಯಕ ಅಲ್ಲ. ಸೊ ಇದರಿಂದ ತಪ್ಪಾಗಿದೆ, ಒಂದು ಜೀವ ಹೋಗಿದ್ದು ತಪ್ಪೆ, ಆದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಅವ್ರು ಮಾಡಿದ್ರೆ ಅನುಭವಿಸ್ತಾರೆ. ಬಟ್ ಅಮಾಯಕ ಅನ್ನೋ ವರ್ಡು ಯೂಸ್ ಮಾಡಬಾರ್ದು ಮ್ಯಾಮ್. ಇವಾಗ ನಾವು ಅಷ್ಟೇ, ನಿನ್ನೆ ನಾವು ಅನ್ಕೊಂಡಿರೋದು ಆರೋಪ ಅವರು ಅಪರಾಧಿ ಅಲ್ಲ ಅಂತ ಸಾಬೀತಾಗಿ ಆಚೆ ಬಂದ್ರೆ ಖಂಡಿತ ನಾವು ಮಾಡ್ಕೊಂಡಿರೋ ಹರಕೆಗಳನ್ನೆಲ್ಲ ತೀರ್ಸಿದ್ರೆ. ಯೋಚನೆ ಮಾಡಿ, ನಮ್ಮಂಥ ಸಾಮಾನ್ಯ ಜನರು ನಮ್ಮ ಮನ್ಸಿಗೆ ತಗೊಂಡು ಇಷ್ಟು ಹರಕೆಗಳನ್ನ ಕಟ್ಕೋತೀವಿ ಅಂದ್ರೆ ಅವ್ರು ತಪ್ಪು. ನಾನು ಒಂದು ದಿನನೂ ಅವ್ರನ್ನ ಎದುರುಗಡೆ ನೋಡಿಲ್ಲ, ಮೀಟ್ ಆಗಿಲ್ಲ, ಏನಿಲ್ಲ. ಅಂಥದ್ರಲ್ಲಿ ಅವ್ರು ಜಸ್ಟ್ ನಾನು ಅವ್ರನ್ನ ನೋಡಿ ಅವ್ರು ಮಾಡಿರೋ ಒಳ್ಳೆ ಕೆಲಸ ಕೇಳಿ ಇಷ್ಟು ಹರಕೆಗಳನ್ನ ಕಟ್ಕೋತೀವಿ. ಖಂಡಿತ ಅವ್ರು ತಪ್ಪು ಮಾಡಿರಲ್ಲ, ಆಚೆ ಬಂದೇ ಬರ್ತಾರೆ.